ಯತೋಹಮಖಿಲಂ ನಸ್ಯ ಪುರುಷಸ್ಯ ಕಲೇವರೆ, ಪುರುಷನ ಶರೀರದಲ್ಲಿ ಎಲ್ಲವನ್ನೂ ಕೂಡ ಇಟ್ಟಿದ್ದೇನೆ. ಪ್ರಾಕೃತಾನ್ ಜೀವಸಂಘಾಷ್ಟ ಲಿಂಗದೇಹೇನ ಸಂಯುತಾನ್. ಹೀಗೆ ಭಗವಂತ ತಾನು ಅದ್ಭುತವಾದ ಶಕ್ತಿಯನ್ನು ತೋರಿಸ್ತಾ ಅಹಂ ಬೀಜಪ್ರದಸ್ತತ್ರ ಸರ್ವೋತ್ಪತ್ತಿಸ್ತದೋ ಭವೇತ್. ಹೀಗೆ ಜಂಗಮ ಸ್ಥಾವರ ಎಲ್ಲದಕ್ಕೂ ಕೂಡ ನಾನೇ ಕಾರಣ. ಕೃಷ್ಣ ಪರಮಾತ್ಮ ಗೀತೆಯಲ್ಲಿ ಅದನ್ನೇ ಹೇಳಿದ್ದಾರೆ. ಅಹಂ ಸರ್ವಸ್ ಅಹಂ ಸರ್ವಸ್ಯ ಪ್ರಭವಃ ಮತ್ತಃ ಸರ್ವಂ ಪ್ರವರ್ತತೆ. ಎಲ್ಲ ಎಲ್ಲದಕ್ಕೂ ಕೂಡ ನಾನೇ ಮುಖ್ಯ ಕಾರಣನಾಗಿದ್ದೇನೆ, ನನ್ನಿಂದಲೇ ಈ ಜಗತ್ತೆಲ್ಲವೂ ಕೂಡ ಸೃಷ್ಟಿಯನ್ನು ಹೊಂದಿದೆ ಅಂತ ಕೃಷ್ಣ ಪರಮಾತ್ಮ ಗೀತೆಯಲ್ಲಿ ಏನು ಹೇಳಿದ್ದಾನೆ ಅದನ್ನು ಭಗವಂತನ ಬಾಯಿಯಿಂದಲೇ ಬಂದಿರತಕ್ಕಂಥ ಹಯಗ್ರೀವ ರೂಪಿ ಪರಮಾತ್ಮನೇ ಹೇಳಿರತಕ್ಕಂಥ ಅಹಂ ಬೀಜಪ್ರದಸ್ತತ್ರ ಸರ್ವೋತ್ಪತ್ತಿಸ್ತದೋ ಭವೇತ್. ನಾನೇ ಎಲ್ಲದಕ್ಕೂ ಕೂಡ. ಏವಂ ಮೇ ಮಹಿಮಾನಂ ಯೋ ವಿಜಾನಾತಿ ಚ ಭಕ್ತಿಮಾನ್. ಎಲ್ಲವೂ ಕೂಡ ಭಗವಂತನ ಅನುಗ್ರಹ ಬಲದಿಂದಲೇ ನಡೀತಾ ಇದೆ, ಅವನಿಂದಲೇ ಈ ಜಗತ್ತಿನ ಸೃಷ್ಟಿ ಎಲ್ಲವೂ ಕೂಡ ಆದದ್ದು ಅವನಿಂದಲೇ ನಡೀತಾ ಇದೆ ಅಂತ ಯಾವನು ತಿಳಿತಾನೆ ಅವನು ನಿಜವಾಗಿಯೂ ಭಗವಂತನನ್ನು ತಿಳಿಯುವ ಪ್ರಯತ್ನವನ್ನು ಮಾಡಿದಂತೆ. ಹೀಗೆ ತಾನಿ ಮದ್ದರ್ಶನಾದೇವ ವನ್ಹಿಯೋಗಾದ್ಯಥೇಶಿಕ ತತ್ಕ್ಷಣಾದ್ಭಸ್ಮತಾಂ ಯಾಂತೆ ಯಾನಿ ಸ್ಯುಫಲಿತಾನಿ ಚ. ಹೀಗೆ ಅವರವರು ಮಾಡಿರ್ತಕ್ಕಂಥ ಪುಣ್ಯ ಪಾಪಗಳು ಭಗವಂತನನ್ನು ಈ ರೀತಿಯಾಗಿ ಮದ್ದರ್ಶನಾದೇವ, ಭಗವಂತನ ದರ್ಶನ, ಭಗವಂತನ ದರ್ಶನ ಆಗೋದು ಹೇಗೆ ಸಾಧ್ಯ ರೀ? ನಾವು ಕೃಷ್ಣನ ಗುಡಿಗೆ ಬರ್ತೇವೆ, ಒಂದು ಪ್ರದಕ್ಷಿಣೆ ಹಾಕ್ತೇವೆ, ಲೈನಲ್ಲಿ ಕ್ಯೂ ಅಲ್ಲಿ ನಿಂತ್ಕೊಳ್ತೇವೆ, ಕೃಷ್ಣನ ಆ ಒಂದು ದಿವ್ಯವಾದ ಪ್ರತಿಮೆಯನ್ನು ನೋಡ್ತೇವೆ. ಕೇವಲ ಇದೇ ದರ್ಶನವಲ್ಲ, ಭಗವಂತನೇ ಎಲ್ಲವನ್ನೂ ಕೂಡ ನಡೆಸ್ತಾ ಇದ್ದಾನೆ, ನಮ್ಮೊಳಗೆ ನಿಂತು ಆ ಕಾರ್ಯಗಳನ್ನು ನಡೆಸ್ತಾ ಇದ್ದಾನೆ, ಎಲ್ಲ ವಸ್ತುಗಳಲ್ಲಿ ಭಗವಂತ ಇದ್ದಾನೆ ಅಂತ ಏನು ತಿಳಿತೇವಲ್ಲ, ಇದು ಭಗವಂತನ ದರ್ಶನ ಇದ್ದ ಹಾಗೆ. ಭಗವಂತನನ್ನ ಎಲ್ಲ ವಸ್ತುಗಳಲ್ಲಿ ಇದ್ದಾನೆ ಅಂತ ಯಾವನು ತಿಳಿಯುತ್ತಾನೆ ಆವಾಗ ವನ್ಹಿಯೋಗಾದ್ಯಥೇಶಿಕಾಹ, ಬೆಂಕಿಯಲ್ಲಿ ಹಾಕಿರತಕ್ಕಂಥ ವಸ್ತುಗಳೆಲ್ಲ ಸುಟ್ಟು ಹೋಗುವಂತೆ ನಮ್ಮ ಪಾಪಗಳೆಲ್ಲವೂ ಕೂಡ ಸುಟ್ಟು ಹೋಗಿ ಶುಭಾಶುಭ ಫಲಗಳನ್ನು ಅದು ಕೊಡ್ತದೆ. ಹಾಗಾಗಿ ಆ ಭಗವಂತನನ್ನ ಆರಾಧನೆ ಅದಕ್ಕೆ ದೃಷ್ಟಾಂತ. ಯಥಾ ಸುಪ್ತೇಷು ಸರ್ವೇಷು ಯದೇಕೋ ಜಾಗ್ರವಾನ್ ಭವೇತ್ ಪರಾನ್ ಸಂಬೋಧಯತ್ತೇ ವಹ್ಯನರ್ಥೇ ಸಮುಪಸ್ಥಿತೇ. ನಾವು ಮಲ್ಕೊಂಡಿದ್ವಿ, ಒಳ್ಳೆ ನಿದ್ದೆ ಆಯ್ತಪ್ಪ ಅಂತ ಎದ್ದು ಕೂಡಲೇ ಹೇಳ್ತೇವೆ. ಪುರಾಣದಲ್ಲೂ ನಿದ್ದೆ ಬರೋದು ಕೆಲವರು ಜಾಸ್ತಿ ಇರ್ತದೆ. ಹಾಗಾಗಿ ಆ ಸಂದರ್ಭದಲ್ಲಿ ನಿದ್ದೆ ಕ್ಷಣದಲ್ಲಿ ಎದ್ದು ಕೂಡಲೇ ಆ ಒಳ್ಳೆ ನಿದ್ದೆ ಆಯಿತು ಅಂತ ಅನಿಸ್ತದೆ. ಆ ನಿದ್ದೆ ಮಾಡುವ ಸಂದರ್ಭದಲ್ಲಿಯೂ ಸಹಿತ ನಾವೆಲ್ಲ ಮಲಗಿದ್ರೂ ಸಹಿತ ಭಗವಂತ ತಾನು ತಾನು ಜಾಗೃತನಾಗಿದ್ದು ನಮಗೆ ಬಾ ಒಳ್ಳೆ ಸುಖ ಆಯಿತು ಅಂತ ಅನುಭವವನ್ನು ನೀಡ್ತಾನಲ್ಲ. ಇದು ಭಗವಂತನೇ ಇಲ್ಲದೆ ಇದ್ದರೆ ಹೇಗೆ ಸಾಧ್ಯವಾದೀತು? ಎದ್ದು ಕೂಡಲೇ ಹೇಳ್ತೇವೆ, ಬಾ ಒಳ್ಳೆ ನಿದ್ದೆ ಆಯ್ತು ಮಾರಾಯ.
ಕಾರಣ, ಭಗವಂತ ಅಲ್ಲಿದ್ದು ನಮಗೆ ಸುಖಪ್ರದನಾಗಿದ್ದಾನೆ. ಉಪನಿಷತ್ತು ಹೇಳ್ತದೆ, ಮಾಂಡೂಕ್ಯ ಉಪನಿಷತ್ತಿನಲ್ಲಿ ಭಗವಂತ ವಿಶ್ವ ತೈಜಸ ಪ್ರಾಜ್ಞ ತುರಿಯ ರೂಪಗಳಿಂದ, ನಾಲ್ಕು ರೂಪಗಳಿಂದ ಚತುರ್ಧ ಅವಸ್ಥೆಗಳಲ್ಲಿ ಭಗವಂತ ಅನುಗ್ರಹವನ್ನು ನೀಡತಕ್ಕಂಥವನಾಗಿದ್ದಾನೆ. ವಿಶ್ವ ನಾಮಕನಾಗಿ ಜಾಗೃತ ಅವಸ್ಥೆಯಲ್ಲಿದ್ದು ಎಲ್ಲ ಕಾರ್ಯಗಳನ್ನು ಭಗವಂತ ಮಾಡಿಸ್ತಾನೆ. ಇವತ್ತು ನಾವೆಲ್ಲ ಕೂತ್ಕೊಂಡು ಕೇಳ್ತಾ ಇದ್ದೇವೆ, ನೋಡ್ತಾ ಇದ್ದೇವೆ, ಬೇಕಾದ ಪದಾರ್ಥಗಳನ್ನು ಭೋಗಿಸ್ತಾ ಇದ್ದೇವೆ. ಇದೆಲ್ಲವೂ ಕೂಡ ಭಗವಂತ ವಿಶ್ವನಾಮಕನಾಗಿ ಇದ್ದು ಎಲ್ಲ ಜಾಗೃತ ಅವಸ್ಥೆಯಲ್ಲಿ ನಮಗೆಲ್ಲ ಭೋಗ್ಯ ಪದಾರ್ಥಗಳನ್ನು ಅನುಭವಿಲಿಕ್ಕೆ ನೀಡ್ತಾನೆ. ಮಲಗಿದಾಗ ಯಾವುದೋ ಊರಿಗೆ ಹೋಗಿ ಏನೇನೋ ವಸ್ತುಗಳನ್ನು ನೋಡ್ತಕ್ಕಂಥ ನಾವು ಸುಖಾನುಭವವನ್ನು ಕಾಣ್ತೇವೆ. ಇದ್ದಕ್ಕಿದ್ದಾಗೆ ನಾವು ಎಂದೂ ಕೂಡ ಹೋಗದೇ ಇರತಕ್ಕಂಥ ಒಂದು ಸ್ಥಾನಕ್ಕೆ ಹೋಗಿ ಅಲ್ಲಿರತಕ್ಕಂಥ ರಮಣೀಯ ಪ್ರದೇಶಗಳನ್ನು ನೋಡಿ ಅತ್ಯಂತ ಆನಂದವನ್ನು ಅನುಭವಿಸಿರ್ತಕ್ಕಂಥ ಕಾರ್ಯಗಳನ್ನು ನಾವು ನಡೆಸಬಹುದಾಗಿ ನೋಡಿದ್ದೇವೆ. ಇದೆಲ್ಲ ಸ್ವಪ್ನಾವಸ್ಥೆಯಲ್ಲಿ ತೈಜಸನಾಮಕನಾಗಿರತಕ್ಕಂಥ ಪರಮಾತ್ಮ ಆಯಾಯ ವಸ್ತುಗಳನ್ನು ಅಲ್ಲೇ ಸೃಷ್ಟಿ ಮಾಡಿ ಆ ವಸ್ತುಗಳಿಂದ ಎಂಥ ಒಳ್ಳೆಯ ಎಂತು ಎಂಥ ರಮಣೀಯ ಪದಾರ್ಥ, ಎಷ್ಟು ಸುಂದರವಾದ ಮನಮೋಹಕವಾದ ದೃಶ್ಯ ಏನೆಲ್ಲ ನೋಡಿದ್ವಿ ಅಂತ ಆ ಸುಖಾನುಭವವನ್ನು ನೀಡ್ತಾನಲ್ಲ ಕನಸಿನಲ್ಲಿರುವಾಗ, ಇದನ್ನು ತೈಜಸರೂಪಿ ಪರಮಾತ್ಮ ಮಾಡ್ತಾನೆ. ಇನ್ನು ಪ್ರಾಜ್ಞಾ ಅಂತಂದರೆ ಯಾವ ಬಾಹ್ಯ ಪ್ರಪಂಚದ ಅರಿವೇ ಇಲ್ಲ, ಸುಖವಾಗಿ ಮಲಗಿದ್ದೇವೆ, ನಮಗೇನೂ ಅದರ ಅರಿವೇ ಇಲ್ಲ. ಒಳ್ಳೆಯ ಪ್ರಾಜ್ಞನಾಮಕನಾಗಿರತಕ್ಕಂಥ ಪರಮಾತ್ಮ ನಮಗೆ ಎದ್ದು ಕೂಡಲೇ ಅನುಭವಕ್ಕೆ ಬರ್ತದೆ, ಇವತ್ತು ಒಳ್ಳೆ ನಿದ್ದೆ ಆಯಿತು ಮಾರಾಯ. ಯಾಕಂದರೆ ಮಲಗಿದಾಗ ಫೋನ್ ಬರೋದು ಜಾಸ್ತಿ, ಇನ್ನೇನೇನೋ ಬರೋದು ಜಾಸ್ತಿ, ನಿದ್ದೆಗೂ ಭಂಗ ಬರ್ತದೆ ಕೆಲವೊಂದು ಸಾರಿ. ಅದು ಏನೂ ಇಲ್ಲದೆ ನಿದ್ದೆ ಮಾಡಿ ಎದ್ದು ಕೂಡಲೇ ಹಬ್ಬ ಒಳ್ಳೆ ನಿದ್ದೆ ಆಯಿತು ಅಂತ ಅಂತ ಹೇಳ್ತೇವೆ ನಾವು. ಅದಕ್ಕೆ ಕಾರಣ ಪ್ರಾಜ್ಞನಾಮಕನಾಗಿರತಕ್ಕಂಥ ಭಗವಂತ ನಮ್ಮೊಳಗಿದ್ದು ಆ ಸುಖಾನುಭವವನ್ನು ನೀಡುವವನು ಆ ಪರಮಾತ್ಮನಾಗಿದ್ದ. ಹಾಗಾಗಿ ಅದನ್ನೇ ತಥೈವ ಸುಪ್ತಾನ್ ಸಂಸಾರೇ ಸ್ವಹಿತಂ ಚಾಪ್ಯಪಶ್ಯತ ಪ್ರತಿಪನ್ನಾನ್ ಸ್ವಭಕ್ತಾಂ ಚ ಜಾಗ್ರಮಾಂಸೋಭಿಮನ್ಯವಃ. ಅವರವರ ಸ್ವರೂಪಕ್ಕೆ ಯೋಗ್ಯವಾಗಿರತಕ್ಕಂಥ ಸುಖಾನುಭವವನ್ನು ಭಗವಂತ ನೀಡುತ್ತಾನೆ. ಯದಾ ಪ್ರವಿಷ್ಟೋ ಬ್ರಹ್ಮಾಣಂ ಪ್ರಾಣಂ ಸರಸ್ವತೀಂ ವಾಣೀಂ ಚ ತತಃ ಬ್ರಹ್ಮ ಮನ್ಮಯೋ ಭೂದ್ವಿಶೇಷತಃ. ಹೀಗೆ ಚಿಂತನೆಯನ್ನು ಮಾಡ್ತಾ ಅವಾಗ ಆ ಸಂದರ್ಭದಲ್ಲಿ ಎಲ್ಲ ಸೃಷ್ಟಿ ಕಾರ್ಯಗಳನ್ನು ಭಗವಂತ ತ್ವಮೇವ ಮಾತಾ ಚ ಬಂಧುರ್ಗುರು ಸ್ವಾಮೀ ಚ ನಿತ್ಯಶಃ ಸರ್ವಜ್ಞ ಸರ್ವಕರ್ತಾ ಚ ಮಿಥ್ಯಾ ಜ್ಞಾನತಮೋಪಹ. ಆ ಭಗವಂತನನ್ನೇ ಅವರು ಪ್ರಾರ್ಥನೆಯನ್ನು ಮಾಡ್ತಾ ತಿಳಿಸ್ತಾರೆ. ಹೀಗೆ ಇತ್ಯುಕ್ತೋಹಂ ತದಾ ಬ್ರಹ್ಮನ್ ಪುರುಷೇಣ ಮಹಾತ್ಮನ ಗುಹ್ಯಾದ್ ಗುಹ್ಯತಮಂ ಜ್ಞಾನಂ ಕೃಪಯೈವ ತದಾದಿಶಂ. ಆ ಸಂದರ್ಭದಲ್ಲಿ ಹೀಗೆ ಆ ಚತುರ್ಮುಖ ಬ್ರಹ್ಮದೇವರು, ಮುಖ್ಯ ಪ್ರಾಣದೇವರು ತಮ್ಮ ಪತ್ನಿಯರ ಸಹಿತರಾಗಿ ಆ ಭಗವಂತನ ಅದ್ಭುತವಾದ ಮಹಿಮೆಯನ್ನು ನಮಗೆ ತಿಳಿಸಿಕೊಡಿ ಅಂತ ಪ್ರಾರ್ಥನೆಯನ್ನು ಮಾಡಿಕೊಂಡಾಗ ಹಯಗ್ರೀವ ರೂಪಿ ಪರಮಾತ್ಮ ಹೇಳ್ತಾನೆ, ವ್ಯಾಪಕತ್ವಾದಹಂ ವಿಷ್ಣು ಶಿಷ್ಟ ಪ್ರಾಣಾದಿನಾದಿತಃ ವಿಶಿಷ್ಟ ಸುಖವತ್ವಾದೇರಪಿ ವಿಷ್ಣುರಹಂ ಶ್ರುತಃ. ಹಯಗ್ರೀವ ಅಂದರೆ ಬೇರೆ ಅಲ್ಲ, ವಿಷ್ಣು ಅಂದರೆ ಬೇರೆ ಅಲ್ಲ. ವಿಷ್ಣು ಶಬ್ದದ ಅರ್ಥ ಏನು? ವಿಷ್ಣು ಅಂತ ಕರಿತೇವೆ ನಾವು. ವಿಷ್ಣು ಅಂದರೆ ದೇವರು, ಭಗವಂತನ ಅವತಾರ ಅಂತ. ವಿಷ್ಣು ಅಂತಂದರೆ ವಿ ಅಂತಂದರೆ ವ್ಯಾಪಕನಾಗಿದ್ದಾನೆ ಅಂತ. ವಿ ಅಂತ ಹೇಳಿದರೆ ಭಗವಂತ ಎಲ್ಲಿಲ್ಲ ಹೇಳಿ. ಅಣುರೇಣು ತೃಣಕಾಷ್ಠ ಪರಿಪೂರ್ಣ ಗೋವಿಂದ. ಅಣುರೇಣು ತೃಣಕಾಷ್ಠದಲ್ಲಿ ಎಲ್ಲ ವಸ್ತುಗಳಲ್ಲಿ ಇಂಥ ಕಡೆಗಳಲ್ಲಿ ಇಲ್ಲ ಅಂತಿಲ್ಲ, ಎಲ್ಲ ಕಡೆಗಳಲ್ಲಿ ಭಗವಂತ ಇದ್ದಾನೆ. ಆದ್ದರಿಂದ ಅವನನ್ನು ವಿ ಅಂತ ಕರೆದಿದ್ದಾರೆ. ಇಷ್ಟೇ ಅಲ್ಲ, ಪ್ರಾಣಾದಿನಾಥಃ ಶಿಷ್ಟ ಅಂದರೆ ವಿಶಿಷ್ಟ, ವಿಷ್ಣು ವಿಶಿಷ್ಟ, ಸುಖವತ್ವಾದೇಹೆ ವಿಶಿಷ್ಟವಾಗಿರತಕ್ಕಂಥ ಸುಖವನ್ನು ಎಲ್ಲ ಜೀವರುಗಳಿಗೆ ಕೊಡ್ತಾನೆ, ತಾನು ಸ್ವಯಂ ಸ್ವರೂಪನಾಗಿದ್ದಾನೆ, ಸುಖ ಸ್ವರೂಪನಾಗಿದ್ದಾನೆ. ಆದ್ದರಿಂದ ಅವನನ್ನು ವಿಷ್ಣು ಅಂತ ಕರೀತಾ ಇದ್ದಾರೆ. ಹೀಗೆ ಭಗವಂತನನ್ನು ವಿಷ್ಣು ಎಂಬತಕ್ಕಂಥ ಹೆಸರಿನಿಂದ ಇದ್ದಾನೆಲ್ಲ, ಇಂತಹ ಭಗವಂತನನ್ನು ಏನು ಅಂತ ತಿಳಿ ಅಂದರೆ ಒಂದು ದೃಷ್ಟಾಂತವನ್ನು, ಅಪರಿಚ್ಛಿನ್ನ ರೂಪೋತಃ ಪರಿಚ್ಛಿನ್ನ ಇವಾಭವಂ ಭೂಯೋ ನಿರುದ್ಧ ರೂಪೇಣ ತಸ್ತದ್ವಸ್ತು ವಿಚೇಷ್ಟಕಃ. ಭಗವಂತ ಅವನು ದೇಶತಃ ಕಾಲತಃ ವಸ್ತುತಃ ಅವನು ಅಪರಿಚ್ಛಿನ್ನ. ಅವನನ್ನು ಪರಿಚ್ಛೇದ ಮಾಡಲಿಕ್ಕೆ ಇಂತಲ್ಲಿದ್ದಾನೆ ಇಂತಲ್ಲಿಲ್ಲ ಅಂತ ಹೇಳಲಿಕ್ಕೆ ಬರೋದಿಲ್ಲ. ದೇಶತಃ ಕಾಲತಃ ವಸ್ತುತಃ ಪರಿಚ್ಛೇದ. ನಾವು ನಾವಿಲ್ಲಿದ್ದರೆ ಅಲ್ಲಿರೋಕ್ಕಾಗಲ್ಲ, ಅಲ್ಲಿದ್ದರೆ ಇಲ್ಲಿರ್ಲಿಕ್ಕಾಗಲ್ಲ. ಆದರೆ ಭಗವಂತ ಪರಿಚ್ಛಿನ್ನ ಅಂದರೆ ವಿಭಾಗ ವಿಭಾಗ ಮಾಡಿ ಇರುವಂಥದ್ದು. ಈ ದೇಶದಲ್ಲಿ ಇದ್ದಾನೆ, ಈ ದೇಶದಲ್ಲಿ ಇಲ್ಲ, ಈ ಕಾಲದಲ್ಲಿ ಇದ್ದಾನೆ, ಈ ಕಾಲದಲ್ಲಿ ಇಲ್ಲ, ಈ ವಸ್ತು ಸ್ವರೂಪದಿಂದ ಇದ್ದಾನೆ, ಈ ವಸ್ತು ಸ್ವರೂಪದಿಂದ ಇಲ್ಲ ಅಂತ ಹೇಳಿದರೆ ಅದು ಪರಿಚ್ಛಿನ್ನ. ಎಲ್ಲ ದೇಶಗಳಲ್ಲಿ, ಎಲ್ಲ ಕಾಲಗಳಲ್ಲಿ, ಎಲ್ಲ ವಸ್ತು ಸ್ವರೂಪವಿನಿಂದ ಇದ್ದಾನೆ, ಇಲ್ಲಿ ಮಾತ್ರ ಇದ್ದಾನೆ, ಇಲ್ಲಿ ಮಾತ್ರ ಇಲ್ಲ ಅಂತ ಯಾರಿಗೆ ಹೇಳಕ್ಕೆ ಬರಲ್ವೋ ಅವನು ಪರಮಾತ್ಮ ಅಂತ ತಿಳಿ. ಇಷ್ಟೇ ಯಾಕೆ, ಎಲ್ಲ ವಸ್ತುಗಳಲ್ಲಿ ಇವತ್ತೇನೆಲ್ಲ, ಇವತ್ತು ನಾವು ಕುಳಿತುಕೊಂಡಿದ್ದೇವೆ, ಎದ್ದು ಓಡಾಡ್ತಾ ಇದ್ದೇವೆ, ಕೇಳ್ತಾ ಇದ್ದೇವೆ, ಊಟ ಮಾಡ್ತಾ ಇದ್ದೇವೆ, ಏನೆಲ್ಲ ಕಾರ್ಯಗಳನ್ನು ಮಾಡ್ತಾ ಇದ್ದೇವೆ. ಒಬ್ಬನಿಂದ ದೊಡ್ಡ ದೊಡ್ಡ ಕಾರ್ಯ ಸಾಧನೆಗಳನ್ನು ಮಾಡಿಸ್ತಾನೆ, ಒಬ್ಬನಿಂದ ಏನೂ ಮಾಡ್ತಾರೆ, ಒಬ್ಬನು ಸುಮ್ಮನೆ ಇರ್ತಾನಷ್ಟೇನೆ. ಈ ರೀತಿಯಾಗಿರ್ತಕ್ಕಂಥ ನಾನಾ ವಿಧವಾದ ಚೇಷ್ಟೆಗಳನ್ನು ಮಾಡಿಸುವವನು ಆ ಸ್ವಾಮಿ ಪರಮಾತ್ಮನೇ ಆಗಿದ್ದಾನೆ.
ಶ್ರೀಮದ್ ಆಚಾರ್ಯರು ತಂತ್ರಸಾರ ಸಂಗ್ರಹದಲ್ಲಿ ಒಂದು ಮಾತು ಹೇಳುತ್ತಾರೆ, ಅದಕ್ಕನುಗುಣವಾದ ಶ್ಲೋಕವೂ ಇಲ್ಲಿ ಬರ್ತದೆ. ತತ್ರ ತತ್ರ ಸ್ಥಿತೋ ವಿಷ್ಣು ತತ್ತಚ್ಛಕ್ತಿ ಪ್ರಬೋಧಯನ್ ಏಕ ಏವ ಮಹಾಶಕ್ತಿ ಕುರುತೆ ಸರ್ವಮಂಜಸಾ. ಎಲ್ಲ ವಸ್ತುಗಳಲ್ಲಿ, ಪ್ರತಿಯೊಂದು ವಸ್ತುವಿನಲ್ಲಿ ಭಗವಂತ ಇದ್ದಾನೆ. ಸರ್ವತ್ರ ಅವಸ್ಥಿತೇರೇವ ಅನಿರುದ್ಧ ಇತಿ ಸ್ಮೃತಃ. ತತ್ತತ್ ಅವರವರ ಜೀವರ ಕರ್ಮಾನುಸಾರವಾಗಿ ಆ ಕಾರ್ಯಗಳನ್ನು ಭಗವಂತ ಮಾಡಿಸ್ತಾನೆ. ನಮ್ಮ ಗುರುಗಳು ಪೇಜಾವರ ಸ್ವಾಮಿಗಳು ಒಂದು ದೃಷ್ಟಾಂತವನ್ನು ಕೊಡ್ತಾ ಇತ್ತು. ಭಗವಂತನ ಅದ್ಭುತವಾದ ಶಕ್ತಿಯನ್ನು ನಾವು ಹೇಗೆ ತಿಳಿಯಬೇಕು? ಅವನಂತೂ ನೋಡಲಿಕ್ಕಂತೂ ನಮಗೆ ಸಾಧ್ಯ ಇಲ್ಲ. ಅವನು ನೋಡಬೇಕು ಅಂದರೆ ಭಾಳ ತಪಸ್ಸು, ಭಾಳ ಸಾಧನೆ, ನಿರಂತರವಾಗಿ ಅವನ ಧ್ಯಾನ. ಹೇಗಪ್ಪ ಒಂದು ದೃಷ್ಟಾಂತ ಅಂದರೆ, ಒಂದು ಭಗವಂತ ಕರೆಂಟ್ ಇದ್ದ ಹಾಗೆ. ಕರೆಂಟನ್ನು ನಮಗೆ ಯಾರಾದರೂ ನೋಡ್ಲಿಕ್ಕೆ ಸಾಧ್ಯ ಆಗತ್ತಾ? ಇಲ್ಲ. ಈ ಕರೆಂಟ್ ಹೋದರೆ ಕರೆಂಟ್ ಹೋಯಿತು ಅಂತ ಹೇಳ್ತೇವೆ. ಅದೇ ಲೈಟ್ಗಳೆಲ್ಲ ಪ್ರಕಾಶಮಾನವಾಗಿ ಕಾಣ್ತಾ ಇದ್ದರೆ ಕರೆಂಟ್ ಇದೆ ಅಂತ ಹೇಳ್ತೇವೆ. ಅಷ್ಟೇ ನಮಗೆ ಗೊತ್ತು. ಹಾಗೆ ಭಗವಂತ ಅದೇ ವಿಧವಾಗಿರ್ತ ತತ್ತತ್ ಕರ್ಮಾನುಸಾರತಃ ಆಯಾಯ ಜೀವರ ಕರ್ಮಕ್ಕನುಗುಣವಾಗಿ ಒಂದು ಕರೆಂಟ್ ಇದೆ, ಒಂದು ಜೀರೋ ಬಲ್ಬ್, ಅದರಲ್ಲಿ ಎಷ್ಟು ಸಾಧ್ಯ ಅಷ್ಟನ್ನು ಮಾತ್ರ ಪ್ರಕಾಶ ಕೊಡಲಿಕ್ಕೆ ಸಾಧ್ಯ. ಒಂದು ಧಾ ಭಾರೀ ದೊಡ್ಡದಾಗಿರತಕ್ಕಂತಹ ಪ್ರಕಾಶಮಾನವಾಗಿರತಕ್ಕಂತಹ ವಿದ್ಯುತ್ ಬಲ್ಬ್ ಇದೆ, ಅದಕ್ಕೆ ಅದು ಯೋಗ್ಯವಾದ ಪ್ರಕಾಶವನ್ನು ನೀಡ್ತದೆ. ಒಂದು ಬಣ್ಣ ಕೆಂಪು ಬೆಳಕನ್ನು ನೀಡಿದರೆ ಇನ್ನೊಂದು ಬಿಳಿಯಾದ ಬೆಳಕನ್ನು ನೀಡ್ತದೆ. ನಾನಾ ವಿಧವಾಗಿರ್ತಕ್ಕಂತಹ ವರ್ಣಗಳಿಂದ ಕೂಡಿರತಕ್ಕಂತಹ ಬಲ್ಬ್ಗಳಿದೆ, ಕರೆಂಟ್ ಆ ಬ ಅದಕ್ಕೆ ಅನುಗುಣವಾದ ಪ್ರಕಾಶ ತೋರುವಂತೆ ಭಗವಂತ ಆಯಾಯ ಜೀವರಲ್ಲಿ ತಾನಿದ್ದು ಅವರವರ ಕರ್ಮಕ್ಕನುಗುಣವಾಗಿ ಆಯಾಯ ಪ್ರಕಾಶವನ್ನು ಜ್ಞಾನವನ್ನು ಅವರಿಗೆ ನೀಡುವುದರ ಮೂಲಕವಾಗಿ ಆಯಾಯ ಕರ್ಮಗಳನ್ನು ಮಾಡಿಸ್ತಾನೆ. ಘಟಾಕಾರಂ ಭವತ್ಯೇವ, ನೀರಿದೆ, ಅದನ್ನು ಒಂದು ಪಾತ್ರೆಯಲ್ಲಿ ಹಾಕಿದರೆ ಪಾತ್ರೆಯ ಆಕಾರದಲ್ಲಿ ತಾಳ್ತದೆ. ಒಂದು ತಂಬಿಗೆಯಲ್ಲಿ ನೀರು ಹಾಕಿದರೆ ಆ ಒಂದು ತಂಬಿಗೆಯ ಆಕೃತಿಯನ್ನು ಪಡೀತದೆ. ಒಂದು ಚಿಕ್ಕದಾದ ಲೋಟದಲ್ಲಿ ನೀರು ಹಾಕಿದರೆ ಲೋಟದ ಆಕೃತಿಯನ್ನು ಪಡೀತದೆ. ಹೀಗೆ ಭಗವಂತ ಆಯಾಯ ಜೀವರ ಯೋಗ್ಯತೆಗೆ ಅನುಗುಣವಾದ ಆ ವಾಸಸ್ಥಾನವನ್ನು ಪಡೆದು ಅವರಿಗೆ ಕೊಟ್ಟು ನೀಡಿ ತಾನು ಅಲ್ಲಿ ಭಗವಂತ ಇರ್ತಾನೆ. ಹೀಗೆ ಅನೇಕ ವಿಧವಾಗಿರತಕ್ಕಂತಹ ವಿಚಾರಗಳನ್ನು ತಿಳಿಸ್ತಾ.